ಯಾರು ಬೇಕಾಗಿತ್ತು? ಅವರು ಮನೆಯಲ್ಲೇ ಇಲ್ಲ.
ಯಾಕೂ ಇಲ್ಲ ಅಮ್ಮರೇ, ಮೊನ್ನೆ ಹೊಲ ಹೊಡೆಯಲಿಕ್ಕೆ ನೆಲ ಹೋಗಿತ್ತು, ಅದನ್ನು ಕೊಟ್ಟು ಹೋಗೋದಕ್ಕೆ.
ಅದಕ್ಕೆ ಮನೆ ಒಳಗೆ ಹೊತ್ತುಕೊಂಡು ಬರಬೇಕಾಗಿತ್ತ? ಇಷ್ಟೊಂದು ವಯಸ್ಸಾಗೈತೆ, ಒಂಚೂರು ಗೊತ್ತಾಗೋದಿಲ್ವಾ ಯಾವುದು ಎಲ್ಲಿಡ್ಬೇಕು ಎಲ್ಲಿ ತರಬಾರ್ದು ಅನ್ನೋದು?
ಯಾಕಮ್ಮ ಈಗ ಅನ್ನುತ್ತೀಯ? ನಮಗೆ ಅನ್ನ ಕೊಡುವ ದೇವರು ಇದು. ಅದನ್ನು ನಾವು ಕೀಳು ದೃಷ್ಟಿಯಿಂದ ನೋಡಿದರೆ ಮೆಚ್ಚುವನೇ ಆ ಪರಮಾತ್ಮ?
ಆಫ್ಟರ್ ತುತ್ತು ಕೂಳುಗಾಗಿ ದುಡಿಯುವ ಬಡವ ನೀನು, ನನಗೆ ಎದುರು ಉತ್ತರ ಕೊಡುವೇನೋ ರಾಸ್ಕಲ್?
ನೋಡಮ್ಮ, ನೀನು ಶ್ರೀಮಂತಿಯಾಗಿದ್ದರು ಹೊಟ್ಟೆಗೆ ತಿನ್ನೋದು ಅನ್ನನೇ, ನಾನು ಬಡವನಾಗಿದ್ದರೂ ಹೊಟ್ಟೆಗೆ ತಿನ್ನೋದು ಅನ್ನನೇ. ಅಂದ ಮೇಲೆ ಏಕೆ ಈ ಭೇದ ಭಾವ?
ಯೋ ರಾಸ್ಕಲ್, ನನಗೆ
ಯಾರ ಮೇಲೆ ಕೈ ಮಾಡುತ್ತೀಯೆಂದು ಮನದಲ್ಲಿ ಎಚ್ಚರವಿರಲಿ.
ಬಾವ, ಆಫ್ಟರ್ ಒಬ್ಬ ಮನೆ ಕೆಲಸದ ಆಳು ಇವನು ನನಗೆ ಎದುರಾಗಿ ಬಂದಾಗ ಮಾತನಾಡ್ತಾ ಇದ್ದಾನೆ. ಇವನು ನನಗೆ ಎದುರು ಉತ್ತರ ಕೊಡೋದು ಸರಿ ಅನ್ನಿಸ್ತಾ ಇಲ್ಲ ನಿನ್ಗೆ?
ಯಾರಮ್ಮ ಮಾಮೂಲಿ ಮನುಷ್ಯ? ಮನುಷ್ಯ ಜಗತ್ತಿಗೆ ಅನ್ನ ಹಾಕುವ ರೈತ ಇವನು. ಇವನು ಮಾಮೂಲಿ ಮನುಷ್ಯನೇ? ನೋಡಮ್ಮ ಶೀಲಾ, ರೈತನಿಗೆ ಎದುರಾಗಿ ನಿಂತರೆ ನೀವೆಲ್ಲ ಅನ್ನ ತಿನ್ನುವ ಬದಲು ಮಣ್ಣು ತಿನ್ನಬೇಕಾಗಿತ್ತು. ಹುಷಾರ್.
ಅಂದ್ರೇನ್ ಬಾವ, ನಂದೇ ತಪ್ಪು ಅಂತ ಹೇಳ್ತಿರ್ವ ನೀವು?
ನೀ ಅಷ್ಟೇ ಅಲ್ಲಮ್ಮ, ಈ ರೈತನಿಗೆ ಎದುರಾಗಿ ನಮ್ಮನ್ನ ಆಳುವ ಸರ್ಕಾರ ಅಡ್ಡ ಬಂದರು ಬೆಲೆ ಕೊಟ್ಟು ನಿಲ್ಲುತ್ತಾನೆ ಈ ಅರ್ಜುನ. ಅಂದಂಗ ನೀನೇನು ಮಹಾ?
ಹೋಗ್ಲಿ ಬಿಡು ಅರ್ಜುನಣ್ಣ, ಏನೋ ತಿಳಿಯದೆ ತಪ್ಪು ಮಾಡಿದ್ದಾನೆ. ನೋಡಮ್ಮ, ಇನ್ನು ಮುಂದೆ ಯಾವತ್ತೂ ಈ ತಪ್ಪು ಮಾಡದಂತೆ ನೋಡಿಕೊಳ್ಳಪ್ಪ.
ನೋಡು ಬಸಪ್ಪ, ನೀ ಏನೋ ಬೇಜಾರ್ ಮಾಡ್ಕೋಬೇಡ. ಈ ರಂಟಿಯನ್ನು ಆ ಡೊಳ್ಳಿ ಸಿದ್ದಪ್ಪ ಕೇಳಿದ್ದ, ಹೋಗುವಾಗ ಅವನಿಗೆ ಕೊಟ್ಟು ಹೋಗ್ಬಿಡಪ್ಪ.
ಆಯ್ತಣ್ಣ, ನಾ ಬರುತ್ತೇನೆ.
ನೋಡಮ್ಮ ಶೀಲಾ, ಮನೆಗೆ ಬಂದವರೊಂದಿಗೆ ಗರ್ವದ ಅಕ್ಷರಗಳಿಂದ ಮಾತನಾಡುವುದನ್ನು ಬಿಟ್ಟು ಧರ್ಮದ ಅಕ್ಷರಗಳಿಂದ ಮಾತನಾಡುವುದನ್ನು ಕಲಿತುಕೋ. ಮುಂದೆ ನಿನಗೆ ಒಳ್ಳೆಯದಾಗುತ್ತೆ.
ಅಕ್ಷರ ಕಲೀಲಾರ್ದವನ ಬುದ್ಧಿ ನೀನು ನನಗೆ ಹೇಳ್ತಾ ಇದೀಯಾ? ಅಂದ್ರೆ ನಾನು ಅಕ್ಷರ ಜ್ಞಾನ ಇಲ್ಲದವಳು, ಅಕ್ಷರ ಇಲ್ಲದವಳು ಅಂತ ಹೇಳ್ತಾ ಇದೀಯಾ? ಏನು ಗೊತ್ತಿಲ್ಲದ ಹಳ್ಳಿ ಗಮರಿಂದ ಬುದ್ಧಿ ಹೇಳಿಸ್ಕೊಳಂತಾಯ್ತು ನನ್ನ ಬಾಳು. ಇಲ್ಲ, ದಯವಿಟ್ಟು ಇಂಥ ಮಾತನ್ನು ಮಾತನಾಡಬೇಡಮ್ಮ, ಇಂಥ ಮಾತನ್ನು ಮಾತನಾಡ. ನಿನಗೆ ಕೈ ಮುಗಿದು ಕೇಳ್ತೀನಿ.
ನೋಡಿ,
ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ತೇನಮ್ಮ.
ಏಯ್, ಸರಿ ಆಚೆ. ಕೋತಿ ಕಾಟಕ್ಕೆ ಮೇಲಿನ ಸಾಕ್ಷಿ ಇರೋದಕ್ಕೆ ಗಂಡನ ಕರ ಹೊಳ್ಕೊಂಡು ಬಂದು ಮಾತನಾಡ್ತಾ ಇದ್ದಿಲ್ಲ. ನಿಮ್ಮ ಕಾಟಕ್ಕೆ ಸಾಕಾಗ್ಬಿಟ್ಟಿದೆ. ನಾನೇ ಈಗಲೇ ಮನೆ ಬಿಟ್ಟು ಹೋಗ್.
ಶೀಲಾ, ನೋಡಮ್ಮ, ದಯವಿಟ್ಟು ಈ ರೀತಿ ಕೆಟ್ಟ ಕೆಟ್ಟ ಮಾತನಾಡಬೇಡಮ್ಮ, ಮಾತನಾಡಬೇಡ. ಈ ಮನೆಯಲ್ಲಿ ನೀನು ಹೇಗೆ ಬೇಕಾದ್ರೂ ಇರು, ನಿನಗೆ ಯಾರು ತೊಂದರೆ ಕೊಡುವುದಿಲ್ಲ. ಆದ್ರೆ ಮನೆ ಬಿಟ್ಟು ಹೋಗುತ್ತೇನೆ ಅಂತ ಮಾತ್ರ ಹೇಳಬೇಡ.
ನೋಡಮ್ಮ, ಹೋಗ್ಲಿ ಬಿಡಮ್ಮವ, ಹೋಗ್ಲಿ ಬಿಡು ಗಂಗಾ. ನಿದ್ದೆ ಮಾಡುವವರನ್ನು ಎಬ್ಬಿಸಬಹುದು, ಆದ್ರೆ ನಿದ್ದೆ ಬಂದವರ ತರ ನಟಿಸುವವರನ್ನು ಎಬ್ಬಿಸುವುದು ಬೋರಗಲ್ಲಿನ ಮೇಲೆ ನೀರು ಸುರಿಯುವುದು ಒಂದೇ.
ಈ ಮನೆಯಲ್ಲಿ ಯಾರ್ಯಾರು ಯಾವ ರೀತಿ ನಾಟಕ ಮಾಡ್ತಿರೋ ಗೊತ್ತಾಗೋದಿಲ್ಲ. ನಾನು ನನ್ನ ಅಣ್ಣನ ಮನೆಯಲ್ಲಿ ತುಂಬಾ ಶ್ರೀಮಂತದಳು, ಮನಸ್ಸಿಗೆ ಬಂದಂತೆ ನೆಮ್ಮದಿಯಾಗಿ ಮಹಾರಾಣಿಯಾಗಿದ್ದೆ. ಇಲ್ಲಿ ಬಂದು ನಿಮ್ಮಂತರ ಕಡೆಯಿಂದ ಏನೇನು ಮಾತಾಡ್ಸ್ಬೇಕಾಯ್ತು.
ನೋಡಮ್ಮ ಶೀಲಾ, ನಿನ್ನ ತವರು ಮನೆಯಲ್ಲಿ ನಿನ್ನ ಬಂಗಾರದ ತಟ್ಟೆಯಲ್ಲಿ ಊಟ ಮಾಡ್ಕೋಬಹುದು. ಗಂಡನ ಮನೆಯಲ್ಲಿ ಅಡಿಗೆಯಲ್ಲಿ ಊಟ ಮಾಡುವ ತೃಪ್ತಿ ತವರು ಮನೆಯಲ್ಲಿ ಸಿಗೋದಿಲ್ಲಮ್ಮ, ಸಿಗೋದಿಲ್ಲ. ಹೆಣ್ಣಾದವಳು ಗಂಡನ ಮನೆಯನ್ನು ಬೆಳಗಬೇಕೇ ವಿನಾ ತವರು ಮನೆಯನ್ನಲ್ಲಮ್ಮ, ತವರು ಮನೆಯನ್ನು.
ಅಂದರೆ ನೀನು ಈ ಮನೆ ಬೆಳಗಲಿಕ್ಕೆ ಬಂದವಳು, ನಾನು ಈ ಮನೆಗೆ ಹಾಳು ಮಾಡ್ಲಿಕ್ಕೆ ಬಂದಿದ್ದೇನೆ ಅಂತ ಹೇಳಿವ್ಯಾ ನೀನು?
ಏನಮ್ಮ, ಏನಾಗಿದೆ ಈ ಮನೆಯಲ್ಲಿ? ಯಾಕಿಷ್ಟು ಜೋರಾಗಿ ಮಾತಾಡ್ತಿರುವಿರಿ? ಯಾಕಮ್ಮ ಗಂಗಾ, ಕಣ್ಣ ಕಣ್ಣಲ್ಲಿ ಯಾಕೆ, ಏನಾಗಿದೆ?
ಯಾಕಿಲ್ಲ ಭಾವ, ಒಳಗಡೆ ಅಡಿಗೆ ಮಾಡ್ತಾ ಇದ್ದೆ, ಹೊಗೆ ಜಾಸ್ತಿಯಾಗಿ ಕಣ್ಣಲ್ಲಿ ನೀರು ಬಂತು ಅಷ್ಟೇ ಭಾವ, ಅಲ್ವೇನ್ರಿ?
ಹೌದಣ್ಣ, ಹೊಲಕ್ಕೆ ಹೋಗಬೇಕೆಂದು ಊಟಕ್ಕೆ ರೆಡಿ ಮಾಡುವಂತ ಹೇಳಿದೆ. ಅದಕ್ಕೆ ಹಸಿ ಕಟ್ಟಿಗೆ ಒಲೆಯಾಗಿಟ್ಟಿರ್ಬೇಕು, ಹೊಗೆ ಜಾಸ್ತಿಯಾಗಿ ಕಣ್ಣ ನೀರು ಬಂದಿರ್ಬೇಕು ಅಷ್ಟೇ ಅಣ್ಣ.
ಅರ್ಜುನ, ಕಣ್ಣು ಅರಿಯದಿದ್ದರೆ ಕರುಳು ಅರಿಯದೇನಪ್ಪ? ಹಲವಾರು ವರ್ಷಗಳ ಕಾಲ ಈ ಮನೆಯಲ್ಲಿ ಬಾಳಿ ಬದುಕಿದ್ದೀನಿ. ಅಂದಾಗ ನನ್ನ ಮನೆಯಲ್ಲಿ ಏನೋ ನಡೆದಿದೆ ಅಂತ ತಿಳಿದುಕೊಳ್ಳದಷ್ಟು ಮೂರ್ಖನಲ್ಲಪ್ಪ ಈ ನಿನ್ನ ಅಣ್ಣ. ಅಣ್ಣನ ಮನೆಯಲ್ಲಿ ಚೆಲ್ಲೆ ಪಿಲ್ಲೆ ಆಗಿ ಬಿದ್ದಿರುವ ಸಾಮಾನುಗಳು, ರೋಷ ಆಕ್ರೋಶದ ಮಾತುಗಳು ಇಷ್ಟೇ ಸಾಕಪ್ಪ ತಿಳಿದುಕೊಳ್ಳೋದಕ್ಕೆ. ಶೀಲಾ, ಏನಾಗಿದೆ ಅಮ್ಮ, ನೀನಾದರೂ ಹೇಳು.
ಹೇಳುವುದು ಏನಿದೆ ಬಾಬಾ, ಮಾತಿಯ ಬಾಬುರ ಕಡೆಯಿಂದ ಏನೇನು ಮಾತಾಡ್ಸ್ಕೋಬೇಕಾಗಿದೆ ನನ್ನ ಸ್ಥಿತಿ.
ಅಂದರೆ ಬೂದಿ ಮುಚ್ಚಿದ ಕೆಂಡದಂತಿರುವ ನಿನ್ನ ಮಾತಿನ ಅರ್ಥ ಏನಂತ ಹೇಳಮ್ಮ.
ನೋಡಿ ಮಾವ, ಈ ಮನೆಯಲ್ಲಿ ನಾನು ನನ್ನ ಗಂಡ ಇರೋದು
ನಿಮ್ ಕೈ ಸೇರ್ಬೇಕನ್ಸುತ್ತೆ.
ಮುತ್ತಮ್ಮ ಬಾಯಿ, ಏನಂತ ಮಾತಾಡ್ತಿದ್ದೀನಿ ನೀನು? ಮನದಲ್ಲಿ ಅರಿವಿಟ್ಟುಕೊಂಡು ಮಾತನಾಡು.
ಅಣ್ಣ, ಅದು
ಅಂದರೆ ನಿಮ್ಮ ನಿಮ್ಮ ಮಾತಿನ ಅರ್ಥವೇನು? ಬಾಯಿಗೆ ಬಂದಂತೆ ಅಕ್ಷರ ಜ್ಞಾನ ಇಲ್ಲದವನು ನನಗೆ ಬುದ್ಧಿವಾದ ಹೇಳ್ತಾ ಇದ್ದಾನೆ. ನಾನು ಕಲಿತವಳು, ಯಾವಾಗ ಎಲ್ಲಿ ಹೇಗಿರ್ಬೇಕಂತ ಚೆನ್ನಾಗಿ ಗೊತ್ತಿದೆ.
ಮುಚ್ಚು ಬಾಯಿ, ಮುಚ್ಚು ಎಣ್ಣೆ. ಬೇರೆಯವರ ಯೋಗ್ಯತೆ ಬಗ್ಗೆ ಮಾತಾಡುವ ನಿನಗೆ ಯಾವ ಯೋಗ್ಯತೆ ಇದೆ? ನಾನೇನಂದೆ? ನನ್ನ ತಮ್ಮ ಶಾಲೆಯ ಅಕ್ಷರ ಅರ್ಥ ಗೊತ್ತಿಲ್ಲ ಅಂದ ನನ್ನ ತಮ್ಮನಿಗೆ. ನೋಡಮ್ಮ, ಹಾಲಿಗೆ ಉಕ್ಕು ಬರಬಾರದು, ಎಣ್ಣಿಗೆ ಸಕ್ಕು ಬರಬಾರದು. ಇದಕ್ಕೆ ದೊಡ್ಡವರು ಹೇಳ್ತಾರೆ, ಅರ್ಥ ಮಾಡಿಕೊಂಡು ಮಾತನಾಡು.
ಅಂದರೆ ನಿಮ್ಮ ತಮ್ಮ ವಿದ್ಯಾವಂತ, ಬುದ್ಧಿವಂತ, ನನಗೆ ತಿದ್ದಿ ಬುದ್ಧಿ ಹೇಳುತ್ತಾನೇನು?
ನೋಡಮ್ಮ, ಅಲ್ಪ ವಿದ್ಯೆ ಮಾತ್ರ ಇದು ಒಳ್ಳೆಯದಲ್ಲ. ಅಷ್ಟಕ್ಕೂ ನೀನು ಹಂಗಿನ ಅರಮನೆಯಲ್ಲಿ ಕೂತು ಓದಿರುವುದು ಒಂದೇ ಒಂದು ಡಿಗ್ರಿ. ಅಷ್ಟಕ್ಕೆ ಇಷ್ಟು ಸಿಗಿದು ಮಾತಾಡ್ತಿಲ್ಲ. ಗುಡಿಸಲಲ್ಲಿ ಕುಳಿತು ಅಂಬಲಿಯ ಕುಡಿದು ಭಾರತ ಸರ್ಕಾರ ನೀಡಿಸುವ IAS ಪರೀಕ್ಷೆಗೆ ಗೋಲ್ಡ್ ಮೆಡಲಿಸ್ಟ್ ನನ್ನ ತಮ್ಮ, ಗೋಲ್ಡ್ ಮೆಡಲಿಸ್ಟ್. ಅಂದಾಗ ಅವನೆಷ್ಟು ಸಿಗಿದು ಮಾತಾಡಬಲ್ಲ, ಎತ್ತರದಿಂದ ಮಾತಾಡೋಡು. ಇದಕ್ಕೆ ದೊಡ್ಡವರು ಹೇಳ್ತಾರೆ.
ಅಣ್ಣ, ಹೋಗಲಿ ಬಿಡಣ್ಣ. ಎಷ್ಟೇ ಆದ್ರೂ ಅವಳು ನನ್ನ ತಮ್ಮನ ಹೆಂಡತಿ. ಏನೋ ತಿಳಿದೇ ಮಾತನಾಡಿದ್ದಾಳೆ. ಅಷ್ಟಕ್ಕೂ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದವಳು. ಅವಳು ನಮ್ಮ ಮನೆಗೆ ಹೊಂದಿಕೊಳ್ಳುವವರೆಗೂ ನಾವೇ ಹೊಂದಿಕೊಂಡ್ರೆ ಆಯ್ತು ಅಷ್ಟೇ ಅಣ್ಣ.
ಅರ್ಜುನ, ಕಳ್ಳಿ ಹಾಲು ಕಣ್ಣಿಗಲ್ಲ, ಕಳ್ಳ ಹೆಣ್ಣು ಮಣಿಗಣ್ಣು ಅಲ್ಲ. ಹಾಗೆ ಶ್ರೀಮಂತಿಕೆ ಬಗ್ಗೆ ಮಾತಾಡುವ ಹೆಣ್ಣುಗಳಿಗೆ ಗೊತ್ತಾಗಬೇಕು, ತವರ ಮನೆಯ ಪುಟ್ಟಿ ಒಡವೆಗಿಂತ ಗಂಡನ ಮನೆಯ ಬಟ್ಟು ಕುಂಕುಮ ಲೇಖ ಅಂತ. ಇದನ್ನು ಅರ್ಥ ಆಗ ಹೆಣ್ಣಿನ ಜನ್ಮಕ್ಕೆ ಒಂದು ಅರ್ಥ ಸಿಗುತ್ತದೆ.
ಹೋಗ್ಲಿ ಬಿಡಿ ಬಾಬಾ, ಏನೋ ಕೆಟ್ಟ ಗಳಿಗೆ ಈ ರೀತಿ ಆಗಿ ಹೋಯ್ತು. ನನ್ನ ತಂಗಿ ಇನ್ನೂ ಚಿಕ್ಕವಳು, ಏನು ತಿಳಿಯದೆ ಈ ರೀತಿ ಮಾತನಾಡಿದ್ದಾಳೆ. ಅವಳನ್ನು ಕ್ಷಮಿಸಿ ಬಿಡಿ ಅಲ್ವೇನ್ರಿ?
ಹೌದಣ್ಣ, ತಪ್ಪು ಮಾಡುವುದು ಮನುಷ್ಯನ ಸಹಜ ಗುಣ. ಆದರೆ ತಿದ್ದಿ ನಡೆಯಕ್ಕೆ ಒಂದು ಅವಕಾಶ ಕೊಡುವುದು ನಿಮ್ಮಂತರ ಹಿರಿಯರ ಲಕ್ಷಣ. ನೋಡಮ್ಮ ಶೀಲಾ, ನಿನಗಿರುವ ಅನುಭವವನ್ನು ನೀನು ಅರಿತು ನಡೆದರೆ ನಿನ್ನ ಬಾಳು ಬಂಗಾರವಾಗುತ್ತದೆ ಅಮ್ಮ.
ಅರ್ಜುನ, ಕಳ್ಳಿ ಹಾಲು ಕಣ್ಣಿಗಲ್ಲ. ಅರ್ಜುನ, ಶಾಲಿ ಕಲಿತಿನೆಂದು ಸುಳ್ಳು ಹೇಳಿ ಎದೆಯಲ್ಲಿ ಅಡಕ್ಷರ ಇರದೆ ತಂದೆ ತಾಯಿಯ ಜೀವ ಹಿಂಡುವ ಮಣ್ಣು ನನ್ನ ಮಕ್ಕಳು ತುಂಬಿಕೊಂಡ್ರೆ ಈ ಸಮಾಜದಲ್ಲಿ IAS pass ಆದರು ಈ ದೇಶದ ಬೆನ್ನೆಲುಬಾಗಿ ರೈತನಾಗಿ ದುಡಿಯುವ ನೀನು ಛಲ ದೊಡ್ಡ ಛಲಗಾರನಪ್ಪ. ಕೋಟಿ ವಿದ್ಯೆಕ್ಕಿಂತ ಮೇಟಿ ವಿದ್ಯೆ ಲೇಸು ಅಂತ ಕಾಯಕ ಮಾಡುವ ಜಗ ಮೆಚ್ಚಿದ ಮಗನಪ್ಪ ನೀನು, ಜಗ ಮೆಚ್ಚಿದ ಮಗ.
ಯಾಕಣ್ಣ ಎಲ್ಲರೂ ಒಟ್ಟಿಗೆ ನಿಂತು ಏನೋ ವಿಚಾರ ಮಾತನಾಡುವಂತೆ ಕಾಣುತ್ತೆ. ಯಾಕೆ ಏನಾಗಿದೆ ಶೀಲಾ? ಯಾಕೆ ಏನಾಗಿದೆ?
ಬನ್ರಿ, ಇಂಥ ಕೆಟ್ಟ ಜನಗಳ ಮಧ್ಯೆ ಇರೋದಕ್ಕಿಂತ ನಾವೇ ಎಲ್ಲಾದ್ರೂ ಬೇರೆ ಮನೆ ಮಾಡೋಣ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನೀವು ಅರ್ಧ ಮನೆ ಇಲ್ಲೇ ಇದ್ಬಿಡಿ. ನಾನು ಈಗಲೇ ನಮ್ಮ ಅಣ್ಣನ ಮನೆ.
ಶೀಲಾ, ಅಂತದ್ದು ಏನಾಗಿದೆ ಈ ಮನೆಯಲ್ಲಿ? ಅಣ್ಣ, ನೀನಾದರೂ ಸ್ವಲ್ಪ ಬಿಡಿಸಿ ಹೇಳು ಏನಾಗಿದೆ ಅಂತ.
ನೋಡು ಶಂಕರ, ನಿನ್ನ ಹೆಂಡತಿಗೆ ಬುದ್ಧಿ ಹೇಳಿದರೆ ಉತ್ತಾಡನು ಬಾಣುವಾಗೆ ಹಿರಿಯರೆಂಬುದನ್ನು ಮರೆತು ಮಂಗನಂತೆ ಮಾತಾಡುತ್ತಿದ್ದಾಳೆ. ನೀನಾದರೂ ತಿಳಿಸಿ ಹೇಳು.
ನೋಡಿದ್ರೇನ್ರಿ ನಿಮ್ಮ ಅಣ್ಣ ಯಾವ ರೀತಿ ಮಾತನಾಡ್ತಾ ಇದ್ದಾನೆ? ಈ ಮಾತನ್ನು ಕೇಳ್ಕೊಂಡು ನಾವ್ ಇನ್ನೂ ಇಲ್ಲೇ ಇರ್ಬೇಕಾ? ನಡೀರಿ, ಈಗಲೇ ಬೇರೆ ಮನೆ ಮಾಡೋಣ.
ಅಣ್ಣ, ನನ್ನ ಹೆಂಡತಿಗೆ ದ್ವೇಷಿಸುವುದು ಸರಿಯಲ್ಲ. ಅವಳು ಏನು ತಪ್ಪು ಮಾಡಿದ್ದಾಳೆ ಎಂದು ಈ ರೀತಿ ಮಾತನಾಡುತ್ತಿದ್ದೀರಿ?
ಶಂಕರ, ಏನಂತ ಮಾತಾಡುತ್ತಿರುವೆ? ನಿನ್ನ ಹೆಂಡತಿಯನ್ನು ದ್ವೇಷಿಸುವುದಕ್ಕೆ ಅವಳು ಮಾಡಿರುವ ಅನ್ಯಾಯವಾದರೂ ಏನು ನಮಗೆ? ತಪ್ಪು ದಾರಿ ನಡೆಯುವುದನ್ನು ಬಿಟ್ಟು ಸರಿ ದಾರಿ ನಡೆಯಂದಿದ್ದೆ ತಪ್ಪಾಯ್ತಾ?
ನೋಡಪ್ಪ ಶಂಕರ್, ಹೆಣ್ಣು ಮಕ್ಕಳ ಜಗಳದಲ್ಲಿ ನೀನ್ ಈ ರೀತಿ ತಲೆ ಹಾಕಬಾರ್ದು. ಇದನ್ನೆಲ್ಲ ವಿಚಾರ ಮಾಡಲಿಕ್ಕೆ ಹಿರಿಯವರಾದ ಭಾವನವರಿದ್ದಾರೆ. ನೋಡಮ್ಮ ಶೀಲಾ, ನಿನ್ನ ಗಂಡನನ್ನು ಕರೆದುಕೊಂಡು ಒಳಗೆ ಹೋಗಿ ಊಟ ಮಾಡಮ್ಮ.
ಅಂದರೆ ನಿಮ್ಮ ಮಾತಿನ ಅರ್ಥ ನನ್ನ ಹೆಂಡತಿಗೆ ಎಷ್ಟೇ ಕಷ್ಟ ಕೊಟ್ಟರು ಸುಮ್ಮನೆ ಬಿಡುವಂತೀಯ?
ಮುಚ್ಚು ಬಾಯಿ ಶಂಕರ, ಹೆಂಡತಿಯ ತಾಳಕ್ಕೆ ತಕ್ಕಂತ ಕುಣಿಯುವ ನೀನೊಬ್ಬ ಗಂಡ. ನಿನ್ನಂತವರಿರುವುದರಿಂದಲೇ ಒಡ ಹುಟ್ಟಿದವರು ಸೋದರರು ಒಟ್ಟಿಗಾಗಿ ಮಾಡುವುದು ಕನಸಿನ ಮಾತಾಗಿದೆ. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಗಂಡಿಗೆ ಚಟ ಇರಬಾರದು, ಹೆಣ್ಣಿಗೆ ಹಠ ಇರಬಾರದಂತೆ.
ಅಣ್ಣ, ಈ ನಿಮ್ಮ ಮಾತನ್ನು ಕೇಳಿ ನನ್ನ ಹೆಂಡತಿಗೆ ದ್ರೋಹ ಮಾಡಲಾರೆ. ಈಗಿಂದೀಗಲೇ ನಾವು ಈ ಮನೆ ಬಿಟ್ಟು ಹೋಗುತ್ತೇವೆ. ನೀವೇ ಆಯಾಗಿರಿ. ನಡಿಸಿಲ್ಲ, ಹೋಗೋಣ.
ಅಯ್ಯೋ ಶಂಕರ, ಬೇಡಪ್ಪ ಬೇಡ, ದಯವಿಟ್ಟು ಈ ಮನೆಯನ್ನು ಬಿಟ್ಟು ಮಾತ್ರ ಹೋಗಬೇಡಪ್ಪ, ಹೋಗಬೇಡ.
ಶಂಕರ,
ಈ ಮನೆಯಲ್ಲಿ ನಿನಗೆ ಹೇಗೆ ಬೇಕೋ ಹಾಗೆ ಇರು, ನಿನಗೆ ಯಾರು ಏನು ಅನ್ನುವುದಿಲ್ಲ. ಆದ್ರೆ ಮನೆಯನ್ನು ಮಾತ್ರ ಬಿಟ್ಟು ಹೋಗಬೇಡಪ್ಪ ಶಂಕರ್.
ಇಂಥ ಮೊಸರಿನ ಕಣ್ಣಿನ ನಾಟಕಕ್ಕೆ ಕರ್ಕೊಂಡು ನಾನೇನು ಹುಚ್ಚು ಹೆಣ್ಣಲ್ಲ ರೀ, ನಡೀರಿ.
ಹೋಗಲಿ ಬಿಡುವಮ್ಮ ಗಂಗಾ, ಬೀದಿಗೆ ಬಂದ ನಾಯಿ ಮದ ಏರಿದಾನೆ, ಯಾರಿಂದಲೂ ತಡೆಯಕ್ಕಾಗೋದಿಲ್ಲ. ಇದರಿಂದ ಆದರೂ ಗೊತ್ತಾಗುತ್ತದೆ, ಗುಣ ನೋಡಿ ಹೆಣ್ಣು ತಾ, ರುಚಿ ನೋಡಿ ಹಣ್ಣು ತಾ. ಒಂದರಲ್ಲಿ ಆದರೂ ಎಡವಿದರೆ ಹೆಣ್ಣು ಮರ್ಯಾದೆ ತೆಗಿತಾಳೆ, ಹಣ್ಣು ಕೊಳೆತು ನಾರುತ್ತೆ. ಇಷ್ಟೇ ನಮ್ಮ ಜೀವನ.
ಶಂಕರ, ಶಂಕರ, ದಯವಿಟ್ಟು ಮನೆ ಬಿಟ್ಟು ಹೋಗ್ಬೇಡ. ಈ ಮನೆ ಮರ್ಯಾದೆ ಹಾಳು ಮಾಡಬೇಡ. ಶಂಕರ, ನಿನಗೆ ಕೈ ಮುಗಿದು ಹೇಳುತ್ತೇನೆ, ದಯವಿಟ್ಟು ಒಳಗೆ ನಡಿ.
ಅಣ್ಣ, 1000 ವರ್ಷ ಇದ್ದರೂ ಸಾವು ತಪ್ಪದು, 100 ವರ್ಷ ಇದ್ದರೂ ಬೇರೆ ಆಗುವುದು ತಪ್ಪು. ಅಂದ ಮೇಲೆ ನಾನು ಈ ಮನೆಯಲ್ಲಿ ಇರಬೇಕಂದರೆ ಒಂದು ಕಂಡೀಷನ್.
ಹೇಳು ಶಂಕರ, ನಿನ್ನ ಕಂಡೀಷನ್ ಏನಂತ? ಯಾವತ್ತಾದ್ರೂ ನಿನಗೆ ಎದುರಾಗಿ ನಿನ್ನ ಅಣ್ಣ ಮಾತನಾಡಿದ್ದಾನೆ. ಹೇಳಪ್ಪ, ಏನಂತ ಆ ಕಂಡೀಷನ್?
ಅಣ್ಣ, ಈ ಕ್ಷಣದಿಂದಲೇ ನಾವಿಬ್ಬರು ಬೇರೆಯಾಗಿ ಬಿಡೋಣ. ಅಂದಾಗ ಈ ಮನೆಯಲ್ಲಿ ನೆಮ್ಮದಿಯಿಂದ ಬಾಳಲು ಸಾಧ್ಯ.
ಶಂಕರ್, ಏನಂತ ಮಾತನಾಡ್ತಾ ಇದೆಯಪ್ಪ ಶಂಕರ್, ಏನಂತ ಮಾತನಾಡ್ತಾ ಇದೀಯ?
ಶಂಕರ, ಹಾಗೆಲ್ಲ ಮಾತಾಡಬೇಡಪ್ಪ, ಮಾತಾಡಬೇಡ. ಮಾತಾಡಿ ನಿನ್ನ ಅಣ್ಣನ ಮನಸ್ಸು ನೋಯಿಸಬೇಡಪ್ಪ.
ಅಪ್ಪ, ತೋರಿಸಬೇಡ. ನಾವು ಬೇರಾದ ಸುದ್ದಿ ಊರಿನ ಜನಕ್ಕೇನಾದರೂ ಗೊತ್ತಾದರೆ ಆಡಿಕೊಳ್ಳವರ ಬಾಯಿಗೆ ಆಹಾರವಾಗುತ್ತದೆ ಅಪ್ಪ. ಈ ಒಡ ಹುಟ್ಟಿದವರ ಮನೆತನ ಅಂದಾಗ ಈ ನಿನ್ನ ಅಣ್ಣ ಇದ್ದು ಸತ್ತಾಗ ಅಪ್ಪ, ಇದ್ದು ಸತ್ತಾಗ.
ಅದೇನು ಗೊತ್ತಿಲ್ಲಣ್ಣ, ನಾನು ಬೇರೆ ಆಗಬೇಕಂದ್ರೆ ಬೇರೆ ಆಗಬೇಕು ಅಷ್ಟೇ. ಇಲ್ಲ ಅಂದ್ರೆ ಹೇಳಿ, ನಾವು ಈ ಮನೆ ಬಿಟ್ಟು ಹೋಗುತ್ತೇವೆ.
ಬನ್ನಿ ಶಂಕರ, ಈ ಮನೆಯಾಗ ಯಾರ್ಯಾರು ಯಾವ ಹೊತ್ನ್ಯಾಗ ಯಾವ ರೀತಿ ಮಾತಾಡ್ತಾರೋ ಗೊತ್ತಾಗೋದಿಲ್ಲ. ಅದಕ್ಕೆ ನಾವು ಈ ಮನೆ ಬಿಟ್ಟು ಹೋಗೋದೇ ಒಳ್ಳೇದು. ನೋಡಿ,
ನಿಲ್ಲಮ್ಮ ಶೀಲಾ, ದೈವ ಬಂದು ಬಗೆದರೆ ತಾನೊಂದು ಬಗೆದಿತು ಅನ್ನುವ ಹಾಗೆ ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಸ್ವೀಕರಿಸಲೇಬೇಕು. ಶಂಕರ, ಆಯ್ತಪ್ಪ, ನೀ ಅಂದುಕೊಂಡಂಗೆ ಆಗಲಿ.
ಹಾಗಾದರೆ ಈಗಲೇ ಬೇರೆ ಬೇರೆಯಾಗಿ ಬಿಡಲಿ. ಈ ಮನೆಯ ಆಸ್ತಿ ಸಾಮಾನು ಮುಂದೆ ಸಮಸ್ಯೆ ಬೇಡ.
ಏನಿದೆಯೋ ಹಂಚಲಿಕ್ಕೆ ಇರುವುದು 3 ಎಕರೆ ಭೂಮಿ, ಅದನ್ನೆಲ್ಲ ಬಿಟ್ಟರೆ ಹಿರಿಯರ ಬಿಟ್ಟ ಹೋದ ಇದು ಒಂದು ಹಳೆ ಮನೆ ಅಷ್ಟೇ ಅಪ್ಪ. ಅದನ್ನೇ ಹಂಚಿಕೊಳ್ಳಿ, ನನಗೇನು ಬೇಡ, ನೀವಿಬ್ಬರೇ ತೆಗೆದುಕೊಳ್ಳಿರಪ್ಪ.
ಅಣ್ಣ, ನನಗೂ ಮನೆ ಹೊಲ ಯಾವುದೂ ಬೇಡಣ್ಣ, ಎಲ್ಲವೂ ನನ್ನ ತಮ್ಮ ಶಂಕರನಿಗೆ ಇರಲಿ. ನಾನು ಎಲ್ಲಿಯಾದರೂ ದನ ಕಟ್ಟುವ ಮನೆಯಲ್ಲಿ ಜೀವನ ಸಾಗಿಸುತ್ತೇನೆ. ಇದಕ್ಕೆ ನಿನ್ನ ಉತ್ತರವೇನು?
ಬಡತನವೇ ಬರಲಿ, ಸಿರಿತನವೇ ಬರಲಿ, ಪತಿಯ ಮಾತಿನಂತೆ ನಡೆದುಕೊಂಡು ಅವರ ಹೆಜ್ಜೆಯಲ್ಲಿ ನಡೆದು ಅವಳ ಧರ್ಮವನ್ನು ಪಾಲಿಸುವಳು ನಾನು. ಅಷ್ಟೇ ಅಲ್ಲದೆ ಒಟ್ಟಿನ ಮೇಲೆ ನನ್ನ ಮೈದುನ ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು. ಶೀಲಾ, ಈಗಲಾದ್ರೂ ಅವನನ್ನು ಒಳಗಡೆ ಕರೆದುಕೊಂಡು ಹೋಗು.
ಹಾಗಾದ್ರೆ ತಾಶ್ಗೊಂದು ಬಣ್ಣ ಬದಲಾಯಿಸಿ ಮಾತಾಡೋ ಜನರ ಮೇಲೆ ನಂಬಿಕೆ ಇಲ್ಲ ನನಗೆ. ಈಗಿಂದಲೇ ಆಸ್ತಿ ಪತ್ರಕ್ಕೆ ಸಹಿ ಹಾಕಿಸ್ಕೊಂಡ್ಬಿಡ್ರಿ.
ಹೌದು, ಯಾರನ್ನು ನಂಬದ ಕಾಲ ಇದು. ಸೈನ್ ಮಾಡ್ಬಿಡಿ.
ಶಂಕರ, ನೋಡಪ್ಪ ಶಂಕರ್, ಈಗಿಂದೀಗಲೇ ಸೈ.
ನೋಡಪ್ಪ ಶಂಕರ, ಗಾಯದ ಮೇಲೆ ಬರೆಯಬೇಡಪ್ಪ, ಬರೆಯಬೇಡ. ಕೊಟ್ಟು ಕಸಿದುಕೊಳ್ಳುವ ಕೆಟ್ಟ ಬುದ್ಧಿ ನಿನ್ನ ಅರ್ಜುನಿಗಿಲ್ಲಪ್ಪ, ಅರ್ಜುನಿಗಿಲ್ಲ.
ನೋಡಪ್ಪ ಶಂಕರ್, ಈಗಿಂದೀಗಲೇ ಸಹಿ ಮಾಡು ಅಂತಂದ್ರೆ ಕಾಗದ ಪತ್ರಗಳಾದ್ರೂ ಬೇಕಲ್ಲ. ದಯವಿಟ್ಟು ಈ ರೀತಿ ಹಠ ಮಾಡಬೇಡಪ್ಪ. ಶೀಲಾ, ನೀನಾದ್ರೂ ಹೇಳಮ್ಮ ಅವನಿಗೆ.
ಅಯ್ಯೋ ಅಯ್ಯೋ, 1000 ಕಿಲೋಮೀಟರ್ ಹಲೋ ಅಣ್ಣ ಫೋನ್ ಕಂಡು ಹಿಡಿದಿದ್ದಾರೆ. ಆಫ್ಟರ್ ಒಂದು ಕಾಗದ ಪತ್ರ ಸಿಗಲ್ವಾ? ಈಗಲೇ ತರ್ತೀನಿ.
ಅಯ್ಯೋ ದೇವರೇ, ತಾಮ್ರದ ದುಡ್ಡಿಗೆ ಆಸೆ ಪಟ್ಟರೆ ತಂದೆ ಮಕ್ಕಳನ್ನೇ ದೂರ ಮಾಡುತ್ತನ್ನೋ ಮಾತು ಇಂದು ಸತ್ಯವಾಯಿತೆ. ಇಂಥ ಸ್ಥಿತಿ ನೋಡು ಬದಲು ಆ ದೇವರು ನನ್ನ ಕಣ್ಣು ಮುಚ್ಚಿದ್ರೆ ಎಷ್ಟೋ ನೆಮ್ಮದಿ.
ಅಣ್ಣ, ಇಂಥ ಮಾತುಗಳನ್ನಾಡಿ ನಿನ್ನ ಮಗನ ಮನಸ್ಸು ನೋಯಿಸಬೇಡಣ್ಣ, ನೋಯಿಸಬೇಡ. ಅಡವಿಯಲ್ಲಿ ಒಂದು ಗೇನು ಹೊರ ಇರದಿದ್ದರೂ ಸರಿ, ಊರಲ್ಲಿ ಒಂದು ಮನೆ ಇರದಿದ್ದರೂ ಸರಿ, ಯಾರಾದರೂ ಮನೆಯಲ್ಲಿ ಜೀತದಾಳಾಗಿ ದುಡಿದು ನಿನ್ನನ್ನು ಸಾಕಿ ಸಲಹುತ್ತೇನಣ್ಣ, ಸಾಕಿ ಸಲಹುತ್ತೇನೆ.
ಹೌದು ಬಾವ, ನಿಮಗೆ ಯಾವ ತೊಂದರೆ ಬರದ ಹಾಗೆ ನಾವು ನೋಡಿಕೊಳ್ತೇವೆ ಬಾಬಾ, ನಾವು.
ಅಣ್ಣ ಅತ್ತಿಗೆ, ಹಿರಿಯಣ್ಣ ನನ್ನ ಮನೆಯಲ್ಲಿ ಇರಬೇಕು.
ಶಂಕರ, ಬೇಡಪ್ಪ ಬೇಡ, ನಿನಗೇಕೆ ತೊಂದರೆ? ನಾ ಹೇಗಾದರೂ ಜೀವನ ನಡೆಸುತ್ತೇನೆಪ್ಪ. ಆದರೆ ಒಂದು ಮಾತು, ಹೊಸ್ತಿಲ ದಾಟಿದ ಹೆಣ್ಣು, ಬೇಲಿಲ್ಲದ ಹೊಲ ಎರಡು ಎರವರ ಪಾಲಪ್ಪ. ಅದಕ್ಕೆ ಸರ್ವೆ ಮಾಡುವ ಸವಾರಿ ಮಾಡೋ ಗಂಡಸಿನ ಕೈಯಾಗ ಸರ್ವೆ ಹಗ್ಗ ಇರ್ಬೇಕು, ಹೆಂಗಸಿನ ಕೈಯಾಗ ಅಲ್ಲಪ್ಪ. ವಿನ ಇದನ್ನು ಅರಿತ ನಡೆದರೆ ಸಂಸಾರ, ಮರೆತು ನಡೆದರೆ ಹಾಲಪ್ಪ.
ಅಯ್ಯೋ ಅಯ್ಯೋ, ಇವ್ರ ಮಾತು ಏನ್ ಕೇಳ್ತಾರೆ? ತೆಗೆದುಕೊಳ್ಳಿ, ಬೇಗ ಸಹಿ ಹಾಕಿಸ್ಕೊರಿ ಅವ್ರ ಕೈಯಿಂದ.
ನೋಡಪ್ಪ ಶಂಕರ್, ಸಹಿ ಹಾಕುವುದಕ್ಕಿಂತ ಮುಂಚಿತ ನನಗೂ ಈ ಮನೆಯಿಂದ.
ಅತ್ತಿಗೆ, ದುಡ್ಡು ಗಿಡ್ಡು ಅಂತ ಹೊಟ್ಟಿದ್ದೀರಾ ಅತ್ತಿಗೆ ಈ ಮನೆಯಲ್ಲಿ?
ಅಯ್ಯೋ ಅಯ್ಯೋ, ಆಚಾರ್ಯ ಹೇಳ ಮುಂದ ಮನಿ ಮುಂದ ಮೂರ್ ಮಂದಿ ಬಿದಿಕೇರಿದ್ರಂತ ಹಂಗಾಯ್ತ್ ನೋಡ್ರಿ ಇವ್ರು ಬಾಳೆವು. ಇಷ್ಟೊತ್ತನ ಏನು ಬೇಡ ಬೇಡ ಎಂದು ಇನ್ನು ಅದು ಏನೋ ಬೇಕು ಅಂತ ರಾಗ ತೆಗಿತಾ ಇದ್ದಾರೆ ಇವರು.
ಶೀಲಾ, ಗಂಗಾ, ಇನ್ನೊಂದು ಸಾರಿ ನೀನೇನಾದ್ರೂ ಕೇಳಿದ್ರಿ ನಿನ್ನ ಮಾಂಗಲ್ಯದ ಮೇಲೆ ಹಾನಿ ಆದಿತ್ತು, ಎಚ್ಚರ.
ಸ್ವಾಮಿ, ಸ್ವಾಮಿ, ದಯವಿಟ್ಟು ನನಗೆ ಒಂದೇ ಒಂದು ಮಾತನ್ನು ಮಾತನಾಡಲು ಅವಕಾಶ ಮಾಡಿಕೊಡಿ ಸ್ವಾಮಿ, ಅವಕಾಶ ಮಾಡಿಕೊಡಿ. ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೀನಿ ಸ್ವಾಮಿ, ಕೈ ಮುಗಿದು ಕೇಳಿಕೊಳ್ಳುತ್ತೀನಿ. ನೋಡಪ್ಪ ಶೀಲಾ, ಶಂಕರ್, ಈ ಮನೆಯಿಂದ ನನ್ನ ಗಂಡನಿಗೆ ಬೇಡವಾದದ್ದು ಆಸ್ತಿ, ಹಣ, ಹೊಲ ಇದು ಯಾವುದು ನನಗೂ ಬೇಡಪ್ಪ, ನನಗೂ ಬೇಡ. ಆದ್ರೆ ಈ ಮನೆಯಿಂದ ಎರಡು ತಾಟು, ಎರಡು ಚರಿಗೆ, ಎರಡು ರಬರೆಯನ್ನು ಕೊಟ್ಟು ಬಿಡಿ. ಎಲ್ಲಿ ಆದ್ರೂ ಹೋಗಿ ಬದುಕಿಕೊಳ್ಳುತ್ತೇವೆ ನಾವು. ದಯವಿಟ್ಟು ಇದನ್ನು ಮಾತ್ರ ಇಲ್ಲ ಅಂತ ಹೇಳಬೇಡಿ. ನಿಮಗೆ ಶರಗೊಡ್ಡಿ ಬೇಡಿಕೊಳ್ತೀನಿ ಶಂಕರ್, ನಿನಗೆ ಶರಗೊಡ್ಡಿ ಬೇಡಿ.
ಅಯ್ಯೋ, ಅಷ್ಟೇ ತಾನೇ, ತರ್ತೀನಿ ತಾಳು.
ರೀ, ನಡ್ರಿ, ಬೇಗ ತಂದು ಕೊಡೋಣ.
ಗಂಗಾ, ಗಂಗಾ, ನಿನ್ನದು ಎಂತ ಹೃದಯವಂತ ಜೀವಪ್ಪ, ನಿನ್ನಂತವಳಿಗೆ ಇಂತಹ ಸ್ಥಿತಿ. ಅಯ್ಯೋ ದೇವರೇ.
ಅಣ್ಣ ತಮ್ಮರ ಪ್ರೀತಿ ಮಣ್ಣಾಗಿ ಹೋಯಿತೆ, ಬಾಳ ಕನ್ನಡಿ ಒಡೆದು ಚೂರಾಯಿತೆ. ವಿಧಿಯಾಟ ಕೈಗೂಡಿತೆ, ಕೈಗೂಡಿತೆ, ಕೈಗೂಡಿತೆ.
ಮಾವ.
ಬಿಡದು ಯಾರನ್ನ ವಿಧಿಯು ತಡೆದು ನಿಲ್ಲಿಸಬಹುದೇ? ಬಡವಿ ಪಾಂಡವರನ್ನು ಅಡವಿಗಟ್ಟಿಸಿತು ವಿಧಿಯು,
ಅಣ್ಣ.
ವಿಧಿಯು. ಶ್ರೀರಾಮಚಂದ್ರನ ವನವಾಸಕ್ಕೆ ತೆರಳಿಸಿತು.
ಅಣ್ಣ.
ಸತ್ಯ ಹರಿಶ್ಚಂದ್ರನ ಮಸಣ ಕಾಯಿಸಿತು ವಿಧಿಯು.
ತಮ್ಮ.
ವಿಕ್ರಮರಾಜನ ಕಾಲು ಕತ್ತರಿಸಿತು ವಿಧಿಯು, ವಿಧಿಯು.
ತಮ್ಮ.
ಕಣ್ಣೀರ ಕಡಲಾಯಿತೆ, ಕಡಲಾಯಿತೆ, ಕಡಲಾಯಿತೆ. ಆಸೆ ಗೋಪುರ ಕುಸಿಯಿತೆ, ಆಸೆ ಗೋಪುರ ಕುಸಿದು ಹೋಯಿತೆ.
ತಮ್ಮ.
ಬಾಳು ಮರಣವ.
ಅಣ್ಣ, ಕಷ್ಟ ಎಂಬ ಕತ್ತಲೆ ಕಳೆದು ಸುಖ ಎಂಬ ದಾರಿ ಸಿಗುವರೆಗೂ ಈ ಜೀವನದ ದಾರಿಯಲ್ಲಿ ಪಯಣಿಸಲೇಬೇಕಣ್ಣ, ಪಯಣಿಸಲೇಬೇಕು. ನಡಿಯಪ್ಪ, ಹೋಗೋಣ.
ಅಳತೈತಿ ಜೀವ ಇಲ್ಲೇ, ವಿಧಿಯಾಟ ಬಲ್ಲವರಾರ ಮಾನವ. ಓ, ವಿಧಿಯಾಟ ಬಲ್ಲವರಾರ ಮಾನವ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಬಲ್ಲವರಾರು ಮಾನವ. ಓ, ವಿಧಿಯಾಟ ಬಲ್ಲವರಾರ ಮಾನವ.
ನೋಡಿದ್ರ ನಿಮ್ಮ ಅಣ್ಣ ಅತ್ತಿಗೆ ಯಾವ ತರ ನಾಟಕ ಮಾಡಿದ್ರು? ಹಬ್ಬ, ಈಗ ನನ್ ಮನ್ಸಿಗೆ ತುಂಬಾ ಖುಷಿ ಆಗ್ತಾ ಐತ್ರಿ.
ನೋಡು ಶೀಲಾ, ನಿನ್ನ ಮಾತಿನಂತೆ ಅವರನ್ನು ಹೊರಗೆ ಹಾಕಿದೆ. ಈಗ ಹೊಟ್ಟೆ ತಾಳ ಆಗ್ತಾ ಇದೆ. ಊಟಕ್ಕೆ ಏನನ್ನ ಬಡಿಸುವಯಾ, ಇಲ್ಲ ನಿಂತು ಮಾತಾಡುವಯ?
ಬರ್ರಿ, ಇದೇ ಖುಷಿಗಾಗಿ ಸಿಹಿ ಅಡಿಗೆ ಮಾಡ್ಕೊಡ್ತೀನಿ, ಹೊಟ್ಟೆ ತುಂಬಾ ಊಟ ಮಾಡುವಂತೆ ಬನ್ನಿ.
ದೇಶಿಯಲ್ಲಿ ಒಂದು ಸುಮಧುರ ಗೀತೆಯನ್ನು ಹಾಡಿಸುತ್ತ.
ಆಯ್ತ್ರಿ, ನಿಮ್ ಇಷ್ಟದಂತೆ ಹಾಗೆ ಆಗ್ಲಿ.
ಏನಾಯ್ತು? ಏನಾಯ್ತು ಅಂತ ಹೇಳಬಾರ್ದ? ಗಡಿಬಿಡಿ ಬಂದಾಡೇನು ಚಿನ್ನಾಟದ ಕೈಲಿ, ಗಡಿಬಿಡಿ ಬಂದಾಡೇನು ಚಿನ್ನಾಟದ ಕೈಲಿ, ಏನೋ ಬಿಸಿಗೇಟು ನಿನಗೆ ಅದು ಸಿಡಿಬಿಡಿ ಹೆಂಡತಿ ನೀನು ಹೂವ ನಿನ್ನ ಮೈಲಿ, ಸಿಡಿಬಿಡಿ ಹೆಂಡತಿ ನೀನು ಹೂವ ನಿನ್ನ ಮೈಲಿ, ಎಂತ ಬಿಸಿಯೈತಿ ನನ್ನ ಕೈಗೆ ಅಭಿಷೇಕ. ಗಡಿಬಿಡಿ ಬಂದಾಡೇನು ಚಿನ್ನಾಟದ ಕೈಲಿ.
ಭೂಮಿ ಮೇಲೆಲ್ಲೂ ಸ್ವರ್ಗ ಹೊಲದಲ್ಲೂ ಮನಸ್ಸು ಒಲದಲ್ಲೂ
ನಿನ್ನ ಸ್ಪರ್ಶದಿಂದ
ಬದುಕೆಲ್ಲ ಪ್ರೇಮಮಯ ಸ್ನೇಹ ಮಧುರಮಯ ನಿನ್ನ ಅದರದಿಂದ.
ಮಿದು ಮಿದು ಬೆನ್ನಾಡೋದು ಚೆನ್ನಾಟದ ಕೈಲಿ.
ಬಿಡಿ ಬಿಡಿ ಹೆಂಡತಿ ನೀನು ಹೂವ ನಿನ್ನ ಮೈಲಿ.
ಬಿಸಿಗೇಟು ನಿನ್ನ ಮೈಗೆ ಎದೆಸೋಟು.
ಲಾಲಾ ಲಲ ಲಾ ಲಲ ಲಾ ಲಾ ಲಾ.